ನಮಸ್ಕಾರ ವೀಕ್ಷಕರೇ, ನಾವಿವತ್ತು Thindi Corner ಗೆ ಒಂದು ಹೊಸ ಹೋಟೆಲ್ ಬಗ್ಗೆ ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ. ಇದು ಮಾಮೂಲಿ ಹೋಟೆಲ್ ಅಲ್ಲ, ಇಲ್ಲಿ ಸ್ಪೆಷಲ್ ಅಂದರೆ ನ್ಯೂಟ್ರಿಷಿಯಸ್ಸು ಫುಡ್ಡೆಲ್ಲ ಸಿಗ್ತದೆ. ಜೊತೆಗೆ ಅದೇ ಕಿರುಧಾನ್ಯಗಳ ದೋಸೆ, ಆಮೇಲೆ ಅದರಲ್ಲಿ ಇನ್ನೂ ವೆರೈಟಿ ಏನೇನೋ ಗಂಜಿ ಎಲ್ಲ ಮಾಡ್ತಾರೆ. ಜೊತೆಗೆ ಚಿಕ್ಪಿ ಕಾಫಿ, ಡೇಟ್ಸ್ ಕಾಫಿ, ಹೀಗೆಲ್ಲ ವೆರೈಟಿ ಡ್ರಿಂಕ್ಸು ಇದೆ. ಇಲ್ಲಿ ಬಂದು ಒಂದ್ಸಲ ನೀವು ನೋಡ್ಬೋದು. ನಾವೀಗ ಹೋಗ್ತಾ ಇದ್ದೀವಿ, ಏನೇನಿದೆ ಅಂತ ನೋಡ್ತೀವಿ, ನಿಮಗೂ ಹೇಳ್ತೀವಿ. ಈ ಸಿರಿಧಾನ್ಯದ ತಿಂಡಿ ಮನೆ ಇರೋದು Devayyana Hundi ಮೇನ್ ರೋಡಲ್ಲಿ. ಪೂರ್ತಿ ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಆರೋಗ್ಯಕರ ತಿನಿಸುಗಳು ಮತ್ತು ಪಾನೀಯ ಬೇಕು ಅನ್ನೋರು ಈ ಔಟ್ಲೆಟ್ಟಿಗೆ ಒಂದ್ಸಲ ವಿಸಿಟ್ ಮಾಡಿ.
ಮೇಡಮ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು HP Kumuda ಅಂತ.
ಈ ಹೋಟೆಲ್ ಶುರು ಮಾಡಿ ಎಷ್ಟು ಸಮಯ ಆಯಿತು? ಈ ರೆಸ್ಟೋರೆಂಟ್ ಅಂದರೆ Thindi Corner start ಮಾಡಿ
ಒಂದು 3 ಮಂತ್ಸ್ ಆಗಿದೆ ಮೇಡಮ್.
3 ಮಂತ್ಸ್ ಆಯಿತಾ? ಆಯಿತು.
ನಾವು ಸ್ಪೆಷಲ್ ಏನು ಅಂದರೆ, ನಾವು ತುಂಬ ಇದ್ರ ಒಂದು ಇದೇನು ಅಂತಂದರೆ, ನಾವು ಜನಗಳಿಗೆ ಆರೋಗ್ಯ ಕೊಡಬೇಕು ಅನ್ನೋದೇ ನಮ್ಮ ಮೇಯ್ನು ಕಾನ್ಸೆಪ್ಟ್.
ನಿಮಗಿದು ಸ್ಪೆಷಲ್ ಆಗಿದೆ ಮಾಡಬೇಕಂತ ಹೇಗೆ ಐಡಿಯಾ ಬಂತು?
ಇದರಲ್ಲಿ ಎಲ್ಲೋ ಹೋಟೆಲಲ್ಲಿ ಏನೋ ಸೋಡಾ ಅದು ಬೇರೆ ಥರ ಎಲ್ಲ ಇದು ಮಾಡ್ತಾರೆ. ನಾವು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟು, ಯಾವುದೇ ಕೆಮಿಕಲ್ಸ್ ಇಲ್ಲ. ಮನೆ ವಾತಾವರಣದ ಥರ ನಾವು ಕೊಡ್ತಾಯಿದ್ದೀವಿ. ಸಿರಿಧಾನ್ಯ ಮೇಯ್ನು, ಗಂಜಿಲಿ ತುಂಬ ಆರೋಗ್ಯ ಇರ್ತದೆ. ಬೆಳಗ್ಗೆ ಟೈಮ್ ಕಾಫಿ ಟೀ ಕುಡಿದ್ರೆ ತುಂಬ ಗ್ಯಾಸ್ಟ್ರಿಕ್ಕು, ಹಾಗಾಗಿ ಗಂಜಿ ಕುಡಿದ್ರೆ ತುಂಬ ಒಳ್ಳೆಯದು ಹೆಲ್ತಿ ದೃಷ್ಟಿಯಿಂದ. ದೋಸೆ ಮಿಕ್ಸ್ಗಳು, ರಾಗಿ ದೋಸೆ, ಆಮೇಲೆ ನುಗ್ಗೆ ಸೊಪ್ಪು ಚಟ್ನಿ ಪುಡಿ, ನುಗ್ಗೆ ಸೊಪ್ಪು ಪೌಡ್ರು.
ಹಾಂ, ಅದು ಪೌಡರ್ಗಳಾಯಿತು ಮೇಡಮ್. ಈಗ ಡೈಲಿ ಹಸ್ಕೊಂಡು
ತಿಂಡಿ ಏನು ಸಿಗುತ್ತೆ?
ನಾವು ಬೆಳಗ್ಗೆ ಹೊತ್ತು ಗಂಜಿ ಕೊಡ್ತೀವಿ.
ಬರ್ತಾರೆ, ಆ ಥರ ಅವರಿಗೆ ತಿಂಡಿ ಹೇಳಿ. ಹಾಂ,
ಹಾಗಲಕಾಯಿ ಜ್ಯೂಸಸ್ಸು, ಬೂದುಗುಂಬಳಕಾಯಿ ಜ್ಯೂಸಸ್ಸು, ಸೋರೆಕಾಯಿ ಜ್ಯೂಸಸ್ಸು, ಮತ್ತು ABC juice, protein juice ಅಂತ ಕೊಡ್ತೀವಿ ನಾವು.
ಓ ತಿಂಡಿಗಳು ಮಾಮೂಲಿ ದೋಸೆ ಇಡ್ಲಿನೂ ಸಿಗತ್ತೆ.
ಮಾಮೂಲಿ ದೋಸೆ, ಸಿರಿಧಾನ್ಯದ್ದು ಮಿಲೆಟ್ ದೋಸೆ, ರಾಗಿ ದೋಸೆ,
ಹಾಂ, ಕಾಣ್ತಾ ಇದೆ, ಸಾಕು. ಹ್ಞೂ
ಮಿಲೆಟ್ ದೋಸೆ, ಮಾಮೂಲಿ ನಾರ್ಮಲ್ ಇಡ್ಲಿ.
ಹ್ಞೂ ಮುಖ ಮಾತ್ರ ಬಂತು.
ಸಿರಿಧಾನ್ಯದ ದೋಸೆ ಹಿಟ್ಟಿನ ಮಿಶ್ರಣ ಅಂದರೆ ಇದರಲ್ಲಿ ನಾವು ಎಲ್ಲ ಥರ ಸಿರಿಧಾನ್ಯಗಳು ಹಾಕಿದ್ದೀವಿ ಮೇಡಮ್. ಇಲ್ಲ, ಮಿಕ್ಸಿನ ಹಿಂದಿನ ದಿನ ರಾತ್ರಿ, ಅದೇ ಹಿಂದಿನ ದಿನ ರಾತ್ರಿ, ಹಿಂದಿನ ದಿನ ಸಾಯಂಕಾಲ ಒಂದು 12 ಅವರ್ಸು ನೀವು ಫರ್ಮೆಂಟೇಷನ್ ಆಗಬೇಕು.
ಅದೇ ಮಿಕ್ಸ್ ಮಾಡೋದು, ಇದನ್ನು ದೋಸೆ ಹಿಟ್ಟು ಹುಳಿ ಬರಬೇಕಲ್ಲ, ಅದೇ ಥರ ಮಿಕ್ಸ್ ಮಾಡಬೇಕಾ? ಹ್ಞೂ ಹ್ಞೂ
ನೀವು ಒಂದು 6 ಗಂಟೆ ಹಂಗೆ ನೀವು ಕಲಸಿಟ್ಬಿಟ್ರೆ, ತಣ್ಣೀರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಉಪ್ಪೊಂದು ಹಾಕೋಬೇಕು, ಬೇರೆ ಏನು ಹಾಕಂಗಿಲ್ಲ.
ಹ್ಞೂ ಹ್ಞೂ
ಇಟ್ಬಿಟ್ರೆ ನೀವು ನಾಳೆ ಬೆಳಗ್ಗೆ ನಿಮ್ಮ ಟಿಫನ್ ಟೈಮ್ಗೆ ಚೆನ್ನಾಗಿ ರೆಡಿ ಆಗುತ್ತೆ.
ಓ, ಮಾಮೂಲಿ ದೋಸೆ ಥರ.
ಹಾಂ, ರೆಡಿ ಆಗುತ್ತೆ.
ಓಕೆ, ತುಂಬ ಹೆಲ್ದಿ ಅಲ್ವಾ ಇದು ದೋಸೆ?
ಬೇಕಾದ್ರೆ ನೀವು ಒಂದ್ಸಲ ಬಂದರೆ ನಾವು ಹೆಲ್ತಿ, ನೀವು ಒಂದ್ಸರಿ ಬಂದರೆ ಟೇಸ್ಟ್ ಮಾಡ್ಬೋದು.
ಹ್ಞೂ. ಓ, ಇಲ್ಲೂ ನೀವು ದೋಸೆ?
ನಾವು ಹಾಂ ಮಾಡ್ಕೊಡ್ತೀವಲ್ಲ, ಇವಾಗ ಟೇಸ್ಟ್ ಮಾಡಿ ಎಷ್ಟೋ ಜನ ಅದು ಟೇಸ್ಟ್ ಮಾಡಿ ತೊಗೊಂಡೋಗ್ತಾ ಇದ್ದಾರೆ.
ಹಾಂ, ಓಕೆ. ಒಣಶುಂಠಿ ಥರ?
ಒಣಶುಂಠಿ, ಒಣಶುಂಠಿ ಅಲ್ಲ
ಒಣಶುಂಠಿ ಅದು ಫುಲ್ಲು ಡ್ರೈ ಆಗಿರುತ್ತೆ ಒಣಶುಂಠಿ ಅಂತ.
ಇದು ನೋಡಿ. ಇದನ್ನ ಏನಂದ್ರೆ ನೀವು ಟೀ ಮಾಡ್ತಿರಲ್ಲ, ಮಾಡ್ತೀವಿ, ಬೆಲ್ಲದ ಜೊತೆಗೆ ಇದನ್ನ ಹಾಕ್ಬಿಡ್ತೀವಿ, ಚೆನ್ನಾಗಿ ಕುದೀತದೆ.
ಶುಂಠಿ. ಹ್ಞೂ ಹ್ಞೂ
ಕುದ್ಬಿಟ್ಟು ಆಮೇಲೆ ಟೀ ಎಲ್ಲ ಆದಮೇಲೆ ನಿಮಗೆ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರ್ತದೆ ಮೇಡಮ್.
ಹೌದೌದು.
ಟೀ ಮಾಡ್ತಾಯಿದ್ದೀನಿ.
ಹೌದಾ?
2 ಲೋಟ ಹಾಲು, ಅದು ಟೀ ಪುಡಿ ಮತ್ತು ನಾವೇ ಒಂದು ಪುಡಿ ಮಾಡ್ಕೊಂಡಿದ್ದೀವಿ, ಅದನ್ನು ಸ್ವಲ್ಪ ಹಾಕ್ತೀವಿ ಟೇಸ್ಟ್ಗೆ.
ಹಾಂ, ಹಾಂ
ಏನು ಹಾಕಿದ್ರಿ? ಬೆಲ್ಲ, ಹಾಲು.
ಹಾಲು ಮತ್ತು ಬೆಲ್ಲ, ಟೀ ಪುಡಿ ನಾವೇ ಒಂದು ಪುಡಿ ಮಾಡ್ಕೊಂಡಿದ್ದೀವಿ ಮೇಡಮ್.
ಹಾಂ
ಓ,
ನಮ್ಮದು ಸ್ವಂತನೇ ಪುಡಿ ಮಾಡ್ಕೊಂಡಿರೋದು. ಟೇಸ್ಟ್ ಬರುತ್ತೆ ಅಂತ ಟೀ ತುಂಬ ಚೆನ್ನಾಗಿರುತ್ತೆ.
ಹಾಂ SCS food stall ಅವ್ರದ್ದು ಪುಡಿ ಇದೆ, ಅದು ಹಾಕ್ತಾರೆ.
ಹೌದು ಮೇಡಮ್.
ಅದೇನು ಹಾಕಿದ್ರಿ ಇವಾಗ? ಶುಂಠಿ ಪುಡಿನ?
ಇವಾಗ ಅದು ನಾವು ಸ್ವಂತ ಮಾಡ್ಕೊಂಡಿರೋದು ಮೇಡಮ್ ಟೀ, ಬೆಲ್ಲ ಟೀಗೆ. ನೋಡಿ, ಕುಡಿದು ನೋಡಿ, ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ.
ಹೌದಾ? ಪುನಃ ಕುದಿಬೇಕಾ ಅದು?
ಅದು ಕುದಿಬೇಕು ಮೇಡಮ್. ಕುದ್ದ ಮೇಲೆ ಆಮೇಲೆ ಬೆಲ್ಲ ಹಾಕ್ತೀನಿ. ಅದ್ರ ಜೊತೆಗೆ ಹಾಕ್ಬಿಟ್ಟು ಸ್ವಲ್ಪ ಒಡ್ಕೊಂಡಾಗ ಆಗ್ಬಿಡುತ್ತೆ.
ಬೆಲ್ಲ ಟೀ ಹೇಗಿದೆ?
ಚೆನ್ನಾಗಿದೆ. ಮಾಮೂಲಿ ಟೀಗೆ ಹೋಲಿಸಿದ್ರೆ ಇದೊಂಥರ ಅರೋಮಾ ಚೆನ್ನಾಗಿ ಬರ್ತಾ ಇದೆ. ಇದು ಇವರೇ ಸ್ವೀಟು ನಮಗೆ ಹೆಂಗೆ ಬೇಕೋ ಹಂಗೆ ಕೇಳಿ ಹಾಕ್ತಾರೆ ಔಟ್ಲೆಟ್ ಅವರು.
ಸ್ವೀಟ್ ಎಲ್ಲ ಹೆಂಗೆ ಹಾಕಿದ್ದಾರೆ? ಚೆನ್ನಾಗಿದೆ. ಇದು ಇಲ್ಲಿದ್ದು ಸ್ಪೆಷಲ್ಟಿ. ಬೆಲ್ಲ ಹಾಕಿ ಮಾಡಿದ್ದಾರೆ ಮತ್ತು ಸ್ಪೆಷಲ್ ಪೌಡ್ರ್ ಹಾಕಿದ್ದಾರೆ, ಶುಂಠಿ ಮತ್ತು ಇನ್ನೇನೆಲ್ಲ ಮಿಕ್ಸ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಫ್ಲೇವರ್ ಇದೆ. ಅರೋಮಾ ಟೀ ಕುಡಿಬೇಕು ಅನಿಸೋ ಥರ ಇದೆ. ನೋಡ್ತೀನಿ, ಕುಡಿದ್ಬಿಟ್ಟು ಹೇಳ್ತೀನಿ. ಬೆಲ್ಲ ಯೂಸ್ ಮಾಡಿದ್ದಾರೆ ಮೇಯ್ನಾಗಿ. ಮೇಯ್ನ್ ಅರೋಮಾ ಶುಂಠಿ ತುಂಬ ಚೆನ್ನಾಗಿ ಗಂಟ್ಲಿಗೂ ಇದು ಕೊಡ್ತಾ ಇದೆ. ಅದು ಒಂದು ಸೂದಿಂಗ್ ಎಫೆಕ್ಟ್ ಅಂತೀವಲ್ಲ, ಆ ಥರ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ.
ಸರ್, ಇದು ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಇದು ಹಾಗಲಕಾಯಿ ಜ್ಯೂಸು.
ಹಾಂ, ಏನೇನು ಹಾಕಿದ್ದೀರಾ ಸರ್ ಅದಕ್ಕೆ?
ನಾವು ಹಾಗಲಕಾಯಿನ ಕಟ್ ಮಾಡಿಬಿಟ್ಟು ಒಳಗಡೆ ಇರೋ ಬೀಜನ ತೆಗೆದ್ಬಿಟ್ಟು ಅದನ್ನು ನೀಟಾಗಿ ಸ್ಲೈಸ್ ಥರ ಮಾಡಿ ಅದಕ್ಕೆ ನಿಂಬೆಹಣ್ಣು, ಒಂದು ಸ್ವಲ್ಪ ನಮ್ಮದು ಆಯುರ್ವೇದಿಕ್ ಪೌಡ್ರ್ ಇದೆ, ಅದನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕ್ತೀವಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಕ್ಬಿಟ್ಟು ಅದನ್ನು ನೀಟಾಗಿ ಗ್ರೈಂಡ್ ಮಾಡಿ ಸೋಸ್ಬಿಟ್ಟು ಕುಡಿಸ್ತೀವಿ ಮೇಡಮ್. ಅದು ಶುಗರ್ಗೆ ಭಾಳ ಒಳ್ಳೆಯದು.
ಓಕೆ. ಹಾಂ ಸರ್, ನಿಮ್ಮ ಹೆಸರು?
ನಾನು ಶೇಷಾದ್ರಿ ಅಂತ.
ಹಾಂ, ಇಲ್ಲಿಗೆ ಯಾವತ್ತು ಬರ್ತೀರಾ, ರೆಗ್ಯುಲರಾ?
ಇಲ್ಲಿಗೆ ಸುಮಾರು ಒಂದು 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 15 ದಿನದಿಂದ ಬರ್ತಾಯಿದ್ದೀನಿ.
ಹಾಂ,
ಭಾಳ ಚೆನ್ನಾಗಿ, ಎಲ್ಲ ಚೆನ್ನಾಗಿದೆ. ಸಿರಿಧಾನ್ಯದ ಗಂಜಿ ಸಂಜೆ ಹೊತ್ತು ಕುಡಿತೀನಿ.
ಓಕೆ.
ಬೆಳಗ್ಗೆ ಹೊತ್ತು ಹಾಗಲಕಾಯಿದು ಇದು ಕುಡಿತೀನಿ ಅಷ್ಟೆ. ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗೂ ಮಾಡಿಕೊಡ್ತಾರೆ, ಕ್ಲೀನಾಗಿರುತ್ತೆ.
ಮೇಡಮ್, ಏನು ಪ್ರಿಪೇರ್ ಮಾಡ್ತಾ ಇದ್ದೀರಾ ಈಗ?
ನಾವು ಸಿರಿಧಾನ್ಯದ ಗಂಜಿ ಮಾಡ್ತಾಯಿದ್ದೀವಿ ಮೇಡಮ್.
ಹಾಂ, ಓಕೆ. ಅದಕ್ಕೆ ಏನೇನು ಹಾಕಬೇಕು?
ಅರ್ಧ ನೀರು ಬೆಲ್ಲ ಹಾಕಿಟ್ಟಿದ್ದೀರಿ ಮೇಡಮ್. ಅದು ಚೆನ್ನಾಗಿ ಬಾಯ್ಲಾಗಿದೆ. ನಾವು ಯಾವುದೇ ಪದಾರ್ಥಕ್ಕೂ ಸಕ್ಕರೆ ಯೂಸ್ ಮಾಡಲ್ಲ. ಆರೋಗ್ಯ ದೃಷ್ಟಿಯಿಂದ ಜನಗಳಿಗೆ ಒಳ್ಳೆ ಹೆಲ್ತಿ ಫುಡ್ ಕೊಡಬೇಕು ಅಂತ ನಾವು ಬೆಲ್ಲ ಯೂಸ್ ಮಾಡ್ತಾ ಇರೋದು. ಅದು ಚೆನ್ನಾಗಿ ಕುದ್ಮೇಲೆ ಅರ್ಧ ಲೋಟ ಹಾಲಿಗೆ ಒಂದು ಸ್ಪೂನ್ ಸಿರಿಧಾನ್ಯದನ್ನ ಪೌಡ್ರ್ ಹಾಕಿ ಚೆನ್ನಾಗಿ ಗಂಟಾಗದೆ ಹೋದ ರೀತಿ ಚೆನ್ನಾಗಿ ಹಿಂಗೆ ಕಲಿಸ್ಬೇಕು.
ಹತ್ತಿರ ಇಡಿ, ಮಾತು ಕೇಳಲ್ಲ.
ಗಂಟಾಗಿ ಅರ್ಧ ಲೋಟ ನೀರಿಗೆ ಅರ್ಧ ಲೋಟ ಹಾಲು ಹಾಕಬೇಕು. ಕಾಫಿ ಟೀ ಏನು ಕುಡಿಬಾರ್ದು ಬೆಳಗ್ಗೆ ಟೈಮು. ಇದು ಕುಡಿದ್ರೆ ತುಂಬ ಹೆಲ್ತಿ ಆಯ್ತಿದೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಡಿಮೆ ಆಯ್ತಿದೆ, ಡಯಾಬಿಟಿಸ್ ಕಡಿಮೆ ಆಯ್ತಿದೆ, ಕಂಟ್ರೋಲಿಗೆ ಬರುತ್ತೆ. ಕಾಲು ನೋವು, ಮಂಡಿ ನೋವು ಎಲ್ಲ ಸೆಳೆತ ಎಲ್ಲ ಕಡಿಮೆ, ತುಂಬ ಕಡಿಮೆ ಆಯ್ತಿದೆ.
ಎಷ್ಟು ಸಿರಿಧಾನ್ಯ ಇದೆ ಇದರೊಳಗೆ?
ಸಿರಿಧಾನ್ಯ ನಮ್ಮ ಹತ್ರ ಇದು ಒಂದು 30 ಥರ ಹಾಕಿದ್ದೀವಿ ನಾವು. ನೇರಳೆ ಹಣ್ಣಿನ ಬೀಜ, ಎಲ್ಲ ಸಿರಿಧಾನ್ಯಗಳು, ಕಡಲೆ ಬೀಜ, ಕುಂಬಳಕಾಯಿ ಬೀಜ ಮತ್ತು ಕಲ್ಲಂಗಡಿ ಬೀಜ ಎಲ್ಲ ಹಾಕಿದ್ದೀವಿ. ಇದು ನೀರು ಬಾಯ್ಲಾದ್ಮೇಲೆ ಮೇಡಮ್, ಇದು ಈ ಕಲ್ಸ್ಕೊಂಡಿರ್ತೀವಲ್ಲ, ಇದನ್ನ ಇಲ್ಲಿಗೆ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು.
ಈಗ ಅದನ್ನ
ನಾವು ಯಾವುದೇ ಪ್ರಾಡಕ್ಟು ನಮ್ಮದಕ್ಕೆ ಬೆಲ್ಲನೇ ಮೇಡಮ್, ನಾವು ಸಕ್ಕರೆ ಯೂಸ್ ಮಾಡಲ್ಲ.
ಇದು ಬೆಲ್ಲ ನೀವು ಮಾಡ್ತೀರಾ ಅಥವಾ
ಬೆಲ್ಲ ನಾವು ಆಲೆ ಮನೆ ಇದೆ, ತರಿಸ್ಕೋತೀವಿ.
ಓ ನೋಡಿ, ಗಂಜಿ ಸರ್ವ್ ಮಾಡೋಕ್ಕೀಗ ಎಷ್ಟು ಚೆನ್ನಾಗಿದೆ ಅಂತ.
ಇದು ಸೈಜ್ ಪ್ಲೇಟ್ ಆಗಿತ್ತಾ?
ವಾವ್,
ಇಲ್ಲ, ಆಗಿಲ್ಲ ಫುಲ್ಲು.
ಘಮ ಘಮ ಬರ್ತಾ ಇದೆ ಏಲಕ್ಕಿದು ಮತ್ತು ಸಿರಿಧಾನ್ಯ ಕೂಡ ತುಂಬ ಚೆನ್ನಾಗಿದೆ.
ಹೌದು.
ನಂಬರ್ 2 ಸಿರಿಧಾನ್ಯದೆಲ್ಲ ಪೌಡ್ರು, ಆಮೇಲೆ ಸಿರಿಧಾನ್ಯದ್ದು ನುಗ್ಗೆ ಸೊಪ್ಪೊಂದು ಚಟ್ನಿ ಪುಡಿ, ಆಮೇಲೆ ಸಾವಯವದ್ದು ಸುಮಾರು ಚಟ್ನಿ ಪುಡಿಗಳು ಸಿಗುತ್ತೆ.
ಹ್ಞೂ ಓ, ನೀವು ತಗೊಂಡೋಗ್ತೀರಾ?
ಅದು ತಗೊಂಡು ಹೋಗ್ತೀವಿ.
ಚೆನ್ನಾಗಿರತ್ತಾ ಮನೇಲಿ?
ಹಾಂ, ತಗೊಂಡು ಹೋಗ್ತೀವಿ, ಯೂಸ್ ಮಾಡಿದ್ವಿ, ಚಟ್ನಿ ಪುಡಿ ಯೂಸ್ ಮಾಡಿದ್ವಿ.
ಹಾಂ ಹಾಂ.
ಆಮೇಲೆ ಸಿರಿಧಾನ್ಯದ ರೊಟ್ಟಿ, ಸಿರಿಧಾನ್ಯದ ದೋಸೆ ಎಲ್ಲ
ಮತ್ತು ಇಲ್ಲಿ ರೆಗ್ಯುಲರ್ ಏನು ತಿಂತೀರಿ ಸಾಧಾರಣ ತಿಂಡಿ?
ಇದು ಇಡ್ಲಿ ವಡೆ ಮತ್ತು
ಚೆನ್ನಾಗಿರತ್ತಾ?
ಸಿರಿಧಾನ್ಯದ್ದು ರೊಟ್ಟಿ, ಸಿರಿಧಾನ್ಯದ್ದು ದೋಸೆ.
ಓ, ನಿಮ್ಮ ಹೆಸರು ಸರ್?
ವಾಸು ಅಂತ, retired bank manager.
Oh, thank you sir.
Sir, ನಿಮ್ಮ ಹೆಸರು?
Shivapadappa.
ಇಲ್ಲಿಗೆ ಡೈಲಿ ಬರ್ತೀರಾ ಹೇಗೆ?
Madam, weekly 2 or 3 days ಬರ್ತೀವಿ.
ಓಕೆ, ಏನು ತಗೋತೀರಾ ಇಲ್ಲಿ? ಏನು ಸ್ಪೆಷಲ್ ನಿಮ್ಗೆ ಅನಿಸುತ್ತೆ? ಏನು ತಗೋ?
ಇವಾಗ ಡೈಲಿ ಒಂದೊಂದು ವೆರೈಟಿ ಇರುತ್ತೆ ಇಲ್ಲಿ.
ಹಾಂ.
ಒಂದು ಇಡ್ಲಿ ಮತ್ತು ಗಂಜಿ ಎಲ್ಲ ವೆರೈಟಿ ಸಿಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಈ ಕಡೆ ಬಂದಾಗ ನಾವು ಮತ್ತು ನಮ್ಮ ಸ್ನೇಹಿತರ ಕಡೆಯಿಂದಲೇ ಗೊತ್ತಾಗಿದ್ದು.
ಹ್ಞೂ
ಅವಾಗ ಬಂದು ಇಲ್ಲಿ ತೊಗೊಂಡು ಹೋಗ್ತೀವಿ.
ಹ್ಞೂ ಬೇರೆ ಇನ್ನು ಇದು?
ಗಂಜಿ ತುಂಬ ಚೆನ್ನಾಗಿರುತ್ತೆ ಮತ್ತು ಜ್ಯೂಸ್ ಐಟಮ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ.
ಓಕೆ ಮೇಡಮ್, ರೇಟ್ ಬಗ್ಗೆ ಕೇಳಬೇಕು.
ಹ್ಞೂ.
ಇಡ್ಲಿ ವಡ ಹಾಕಿದರೆ ಒಂದು ಪ್ಲೇಟಿಗೆ ಎಷ್ಟು?
ಒಂದು ಪ್ಲೇಟಿಗೆ 50 ರೂಪಾಯಿ ಮೇಡಮ್.
ಓಕೆ.
ಹ್ಞೂ, 4 ಇಡ್ಲಿ 2 ವಡೆ.
ಇದು
ಹಾಗಲಕಾಯಿ ಜ್ಯೂಸು 20 ರೂಪಾಯಿ.
ಹಾಗಲಕಾಯಿ ಜ್ಯೂಸು
ನಾವು ಒಂದು ಮೀಡಿಯಮ್ಮಾಗೆ ತಗೋತೀವಿ, ತುಂಬ ಹೆವಿನೂ ತಗೊಳ್ಳಲ್ಲ. ನಮ್ಗೆ ಜನಕ್ಕೆ ಫಸ್ಟು ನಮ್ಮ ಪ್ರಾಡಕ್ಟು ತಲುಪಿ ಅವ್ರಿಗೆ ಸಮಾಧಾನ ಖುಷಿ ಆದರೆ ನಮಗೆ ದುಡ್ಡುದು ಮೇಯ್ನ್ ಅಲ್ಲ, ಉದ್ದೇಶ ನಮಗೆ ಆರೋಗ್ಯ. ಆರೋಗ್ಯ ಇದ್ದಾಗ ಅವರೇ ಕೊಡ್ತಾರೆ ನಮಗೆ.
ರೇಟು ರೀಸನೇಬಲ್ ಆಗಿದೆ ಇಲ್ಲಿ.
ಹ್ಞೂ, 20 ರೂಪಾಯಿ ತಗೋತಾ ಇದ್ದೀವಿ ಮೇಡಮ್. ಗಂಜಿಗೂ 20 ರೂಪಾಯಿನೇ, ಗ್ರೀನ್ ಟೀನೂ 20, juices ಎಲ್ಲ.
Thank you Kumuda ಅವರೇ, ನಿಮಗೆ ಒಳ್ಳೆಯದಾಗಲಿ. ನಿಮ್ಮ
ನಮಗೂ ಏನಾಗ್ತಾ ಇದೆ ಅಂದರೆ ನಮಗೂ ಖುಷಿ ಆಗ್ತಾಯಿದೆ, ನಮ್ಮ ಪ್ರಾಡಕ್ಟ್ ಇಷ್ಟ ಆಗ್ತಾ ಇರೋದು. ದುಡ್ಡು ನಮಗೆ ಮೇಯ್ನ್ ಅಲ್ಲ, ನಮ್ಮ ಪ್ರಾಡಕ್ಟು ಜನಕ್ಕೆ ಇಷ್ಟ ಆಗೋದೇ ನಮಗೆ ದೊಡ್ಡ ಖುಷಿಯಾಗಿರೋದು ಮೇಡಮ್.
ನಮಗಂತೂ ಇಷ್ಟ ಆಯಿತು. ನೀವು ಸಿರಿಧಾನ್ಯ ಗಂಜಿ ಕೊಟ್ರಿ, ಮಸಾಲ ಟೀ ಕೊಟ್ರಿ, ಎಲ್ಲದೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಇಲ್ಲಿ ಆರೋಗ್ಯದ ಬಗ್ಗೆ.
ನಾವು ಆಲ್ಮೋಸ್ಟ್ ಎಲ್ಲ ಬೆಲ್ಲನೇ ತುಂಬ ಯೂಸ್ ಮಾಡೋದು, ನಾವು ಸಕ್ಕರೆ ತರೋದೇ ಇಲ್ಲ, ನಾವು ಯೂಸ್ ಮಾಡಲ್ಲ. ಜ್ಯೂಸ್ಗೆ ಅದು ಯಾರಾದ್ರು ಕೇಳ್ತಾರಲ್ಲ ಮಾಮೂಲಿ ಕಾಮನಾಗಿ ಅನ್ನೋದಕ್ಕೋಸ್ಕರ ಇಟ್ಕೊಂಡಿದ್ದೀವಿ. ನಾವು ಜ್ಯೂಸ್ಗೂ ಆಲ್ಮೋಸ್ಟ್ ಬೆಲ್ಲನೇ ಹಾಕ್ತಾಯಿದ್ದೀವಿ ಮೇಡಮ್.
ಫ್ರೆಂಡ್ಸ್, ಒಂದು ಸಲ ವಿಸಿಟ್ ಮಾಡಿ.